ಭಾರತೀಯ ಜನತಾ ಪಕ್ಷದ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿರುವಂಥ ಈ ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ, ಕಳೆದ ಮೂರ್ನಾಲ್ಕು ದಿನಗಳಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿಂದುಳಿದ ವರ್ಗ ಹಿರಿಯ ಮುಖಂಡರು ಭಾರತೀಯ ಜನತಾ ಪಕ್ಷ ಹಿಂದುಳಿದ ವರ್ಗಕ್ಕೆ ಏನೂ ಮಾಡಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಎನ್ನುವಂಥ ಕೆಲವು ಆರೋಪಗಳು ಮಾಡುತ್ತಿರುವುದು ಇವತ್ತು ಖಂಡನೀಯ. ಯಾಕಂತ ಕೇಳಿದ್ರೆ, ಕಳೆದ ಐವತ್ತು ವರ್ಷಗಳಲ್ಲಿ ಅಧಿಕಾರ ನಡೆಸಿರುವಂಥ ಕಾಂಗ್ರೆಸ್ ಪಕ್ಷ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದು ಆ ಸಮಾಜವನ್ನು ದುರುಪಯೋಗ ಮಾಡಿಕೊಂಡು ಕೇವಲ ವೋಟ್ ಬ್ಯಾಂಕಾಗಿ ಇವತ್ತು ಉಪಯೋಗ ಮಾಡಿಕೊಂಡಿದೆ ಹೊರತು ಆ ಒಂದು ಸಮುದಾಯಕ್ಕೆ ಯಾವುದೇ ಒಂದು ಕೊಡುಗೆ ಆಗಲಿ, ಸಾಧನೆಯನ್ನಾಗಲಿ ಮಾಡಿರುವುದು ಶೂನ್ಯವಾಗಿದೆ. ಆದ್ದರಿಂದ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷ ಇಡೀ ದೇಶಾದ್ಯಂತ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್ ಎನ್ನುವಂಥ ರೀತಿಯಲ್ಲಿ ಇವತ್ತು ಎಲ್ಲ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ದೇಶದಲ್ಲಿರುವಂಥ ಎಲ್ಲ ಜನರಿಗೆ ಇವತ್ತು ಸುರಕ್ಷತೆಯನ್ನು ಒದಗಿಸಿ ಮತ್ತು ಜನಕಲ್ಯಾಣ ಹಲವಾರು ಯೋಜನೆಗಳು ಮಾಡುವ ಮುಖಾಂತರ ಇವತ್ತು ಸಮಗ್ರವಾದಂಥ ಒಂದು ಕ್ರಾಂತಿಕಾರಿ ಅಭಿವೃದ್ಧಿ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಅದಲ್ಲದೆ ಇವತ್ತು ದೇಶದ ಪರಿಸ್ಥಿತಿ ವಿದೇಶಗಳಲ್ಲಿ ಕೂಡ ನೋಡ್ರಿ ನೀವು, ನಮ್ಮ ಭಾರತ ದೇಶ ಅಂದ್ರೆ ಎಷ್ಟು ಹೆಮ್ಮೆಯಾಗಿ ಇವತ್ತಿನ ದಿವಸ ನಮ್ಮೆಲ್ಲ ಪ್ರಜೆಗಳನ್ನು ನಮ್ಮ ಇವತ್ತು ನೋಡ್ತಾ ಇದ್ದಾರೆ. ಆದ್ದರಿಂದ ಈ ದೇಶದ ಒಂದು ಹಿರಿಮೆಯನ್ನು, ಗೌರವವನ್ನು ಹೆಚ್ಚಿಸುವ ಸಲುವಾಗಿ ಮತ್ತೆ ಈ ದೇಶಕ್ಕೆ ಪ್ರಧಾನ ಮಂತ್ರಿಯಾಗಿ ಶ್ರೀ ನರೇಂದ್ರ ಮೋದಿಯವರನ್ನು ನೋಡಬೇಕೆನ್ನುವಂಥ ಕನಸು, ಉತ್ಸಾಹ ನಮ್ಮೆಲ್ಲ ಯುವಕರಲ್ಲಿದೆ. ಅದರಂತೆ ಅವರು ಪ್ರಧಾನಮಂತ್ರಿ ಆಗಬೇಕಂದ್ರೆ ಕಲಬುರಗಿ ಒಂದು ಮತಕ್ಷೇತ್ರದಿಂದ ಉಮೇಶ್ ಜಾಧವ್ ಅವರನ್ನು ಗೆಲ್ಲಿಸೇ ತೀರ್ತೀವಿ ಎನ್ನುವಂಥ ಒಂದು ದೃಢವಾದಂಥ ನಿರ್ಧಾರವನ್ನು ಇವತ್ತಿನ ದಿವಸ ಈ ಕ್ಷೇತ್ರದ ಜನರು ನಿರ್ಧಾರ ಮಾಡಿದ್ದಾರೆ. ಆದ್ದರಿಂದ ಇವತ್ತು ಹತಾಶೆಗೊಂಡಂಥ ಈ ನಮ್ಮ ಕಾಂಗ್ರೆಸ್ ಮುಖಂಡರು ವಿನಾಕಾರಣ ಹಿಂದುಳಿದ ವರ್ಗದ ಮೇಲೆ ಆರೋಪ ಮಾಡೋದನ್ನು ನಿಲ್ಲಿಸಬೇಕು. ತಾವು ದಯವಿಟ್ಟು ಆತ್ಮಾವಲೋಕನ ಮಾಡಬೇಕು. ನೀವು ಏನಾದರೂ ಒಂದೇ ಒಂದು ಇವತ್ತ ಸಾಧನೆಗಳು, ಯೋಜನೆಗಳು ಇವತ್ತಿನ ದಿವಸ ಹಿಂದುಳಿದ ವರ್ಗದ ಪರವಾಗಿ ಕೊಟ್ಟಿದ್ದೀರಾ? ಇವತ್ತ ನಾವು ಸಾಧನೆಯ ಒಂದು ಪಟ್ಟಿನೇ ನಮ್ಮಲ್ಲಿ ಅದ. ಏನು ಹಿಂದುಳಿದ ವರ್ಗಗಳ ಒಂದು ಸಾಂವಿಧಾನಿಕವಾದಂಥ ಒಂದು ಆಯೋಗವಾದಂಥ ರಾಜ್ಯ ರಾಷ್ಟ್ರೀಯ ಹಿಂದುಳಿದ ವರ್ಗ ಆಯೋಗವನ್ನು ರಚನೆ ಮಾಡುವ ಮುಖಾಂತರ ಈ ಹಿಂದುಳಿದ ವರ್ಗಕ್ಕೆ ಇವತ್ತಿನ ದಿವಸ ರಕ್ಷಣೆ ಕೊಡುವಂಥ ಕೆಲಸ ಮಾಡಿದೆ. ಅದಲ್ಲದೆ ಪಿ ಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಸಣ್ಣ ಸಣ್ಣ ಸಮುದಾಯಗಳಾದಂಥ, ಕಾಯಕ ಸಮುದಾಯಗಳಾದಂಥ ಕಂಬಾರ, ಕುಂಬಾರ ಮತ್ತು ಬಡತನ ಮಾಡೋರಾಗಿರ್ಬೋದು, ಟೇಲರ್ಕಿ ಮಾಡೋರಾಗಿರ್ಬೇಕು, ಬಲೆ ಮಾಡುವವರಾಗಿರ್ಬೋದು, ನೇಕಾರು, ಇವತ್ತು ಸವಿತಾ ಸಮಾಜ, ಸುಮಾರು ಹದಿನೆಂಟು ಜಾತಿಗಳನ್ನು ಗುರುತಿಸಿ ಆ ಸಮುದಾಯದವರಿಗೆ ಇವತ್ತಿನ ದಿವಸ ಕಾಯಕ ಮಾಡಲಿಕ್ಕೆ ಎರಡು ಕೋಟಿ ರೂಪಾಯಿ ಇವತ್ತಿನ ದಿವಸ ಅತ್ಯಂತ ಕನಿಷ್ಠ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡುವ ಮುಖಾಂತರ ಅವರ ಏನು ಸಾಂಪ್ರದಾಯಿಕ ಕುಲಕಸುಬುಗಳಿವೆ, ಆ ಕುಲಕಸುಬುಗಳ ಉಪಕರಣವನ್ನು ಖರೀದಿ ಮಾಡಲಿಕ್ಕೆ ನೇರವಾಗಿ ಅವರಿಗೆ ಹದಿನೈದು ಸಾವಿರ ರೂಪಾಯಿ ಅವರ ಅಕೌಂಟಿಗೆ ಹಾಕುವಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿದೆ. ಸುಮಾರು ಹದಿಮೂರು ಸಾವಿರ ಕೋಟಿ ರೂಪಾಯಿ ಇವತ್ತಿನ ದಿವಸ ಈ ಪಿ ಎಂ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಈ ಎಲ್ಲ ಸಮುದಾಯಗಳಿಗೆ ನೀಡುವಂಥ ಕೆಲಸ ಮಾಡಿದೆ. ಒಂದಾದರೂ ಕೆಲಸ ಇವತ್ತು ಈ ರೀತಿಯಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಆತ್ಮಾವಲೋಕನ ಮಾಡ್ಕೋಬೇಕು ಇವತ್ತಿನ ದಿವಸ. ಅದಲ್ಲದೆ ಇವತ್ತು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿಯಲ್ಲಿ ಇವತ್ತು ಏನು ಮೀನುಗಾರರದರ, ಬೆಸ್ತರದರ, ಅವರಿಗೆ ಅನುಕೂಲ ಆಗಬೇಕು ಅಂತ ತಿಳ್ಕೊಂಡು ಸುಮಾರು ಐತಿಹಾಸಿಕ ದಾಖಲೆ ಇಪ್ಪತ್ತು ಸಾವಿರದ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡುವುದರ ಮುಖಾಂತರ ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡುವಂಥ ಕೆಲಸ ಮಾಡಿದೆ. ಅದಲ್ಲದೆ ನಮ್ಮ ನೆಚ್ಚಿನ ಈ ಹಿಂದುಳಿದ ವರ್ಗದ ಪ್ರಧಾನಿಗಳಾದಂಥ ಇವತ್ತು ನಮ್ಮ ಚ ಚೌಧರಿ ಚರಣ್ ಸಿಂಗ್ ಆಗಿರ್ಬೋದು ಮತ್ತು ನಮ್ಮ ಸವಿತಾ ಸಮಾಜದ ಹಿಂದಿನ ಒಂದು ಮುಖ್ಯಮಂತ್ರಿಗಳಾದಂಥ ಏನು ನಮ್ಮ ಕರ್ಪೂರಿ ಠಾಕೂರ್ ಅವರಾಗಿರ್ಬೋದು, ಇವರಿಗೆ ದೇಶದ ಸರ್ವಶ್ರೇಷ್ಠ ಒಂದು ಪ್ರಶಸ್ತಿಯಾದಂಥ ಭಾರತ ರತ್ನ ಪ್ರಶಸ್ತಿ ಗೌ ನೀಡಿ ಗೌರವಿಸುವಂಥ ಕೆಲಸನೂ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡಿದೆ. ಅದಲ್ಲದೆ ಇವತ್ತಿನ ದಿವಸ ಹಿಂದಿನ ರಾಷ್ಟ್ರಪತಿಗಳಾದಂಥ ರಾಮನಾಥ್ ಕೋವಿಂದ್ ಅವರಾಗಿರ್ಬೋದು ಮತ್ತು ನಮ್ಮ ಪ್ರಧಾನಿಗಳಾದಂಥ ಇವತ್ತು ನರೇಂದ್ರ ಮೋದಿ ಅವರಾಗಿರ್ಬೋದು, ಇವತ್ತು ರಾಷ್ಟ್ರಪತಿ ಕೊಟ್ಟಿದ್ದು ಇವತ್ತು ಹಿಂದುಳಿದ ವರ್ಗಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ, ಇವತ್ತು ಪ್ರಧಾನಮಂತ್ರಿ ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ. ಕಾಂಗ್ರೆಸ್ನವ್ರು ಏನು ಮಾಡಿದ್ರು ಹೇಳ್ರಿ ಅವರು? ಒಂದೇ ಒಂದು ಈ ಥರದ ಯೋಜನೆಗಳು ಮಾಡಿದ್ರಿ ಏನು ಹೇಳಿ? ಯಾವ ಯೋಜನೆಗಳು ಕೂಡ ಮಾಡಿಲ್ಲ. ಇವತ್ತು ಹಿಂದುಳಿದ ವರ್ಗಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂಥ ಒಂದು ಭಾರತೀಯ ಜನತಾ ಪಕ್ಷ ಎಲ್ಲ ಸಣ್ಣ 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 ಸಮುದಾಯಗಳಿಗೆ ಇವತ್ತಿನ ದಿವಸ ಇವತ್ತು ಕಂಬಾರ, ಕುಂಬಾರ, ಇವತ್ತು ನೇಕಾರ, ಇವತ್ತು ಸವಿತಾ ಸಮಾಜ, ಇವತ್ತು ಕೋಲಿ ಸಮಾಜ, ಕುರುಬ ಸಮಾಜ, ಎಲ್ಲ ಸಮುದಾಯದ ಇವತ್ತಿನ ದಿವಸ ಜಾತಿಗಳನ್ನು ಗುರುತಿಸಿ ಅವರಿಗೆ ಪ್ರತ್ಯೇಕವಾದಂಥ ಗಾಣಿಗೆ ಸಮುದಾಯ, ಸಣ್ಣ ಸಣ್ಣ ಸಮಾಜ, ಮಾಳಿ ಸಮಾಜ, ಇವೆಲ್ಲ ಸಮುದಾಯಗಳಿಗೆ ಪ್ರತ್ಯೇಕವಾದಂಥ ಅಭಿವೃದ್ಧಿ ನಿಗಮಗಳನ್ನು ಮಾಡುವ ಮುಖಾಂತರ ನೀವು ಸ್ವಾವಲಂಬಿಗಳಾಗಬೇಕು, ತಮ್ಮ ಕಲ ಕುಲ ಕಸುಬುಗಳಿಗೆ ಇವತ್ತು ಮಾಡಬೇಕು ಮತ್ತು ಇವತ್ತು ನಮ್ಮ ದೇಶದಲ್ಲಿರುವಂಥ ಮೇಕ್ ಇನ್ ಇಂಡಿಯಾ ಅನ್ನುವಂಥದ್ದು ಆಗಬೇಕು ಅಂತ ತಿಳ್ಕೊಂಡು ಇವತ್ತು ಸ್ವಾವಲಂಬಿ ಬದುಕನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ ಈ ಎಲ್ಲ ಹಿಂದುಳಿದ ವರ್ಗದವರು.
ಸರ್, ಈಗ
ತಾವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕು, ಯಾವ ರೀತಿ ನೀವು ಏನು ಮಾಡಿದ್ದೀರಿ ಅಂತ ತಿಳ್ಕೊಂಡು. ಇವತ್ತು ಸಣ್ಣ ಸಣ್ಣ ಸಮುದಾಯಗಳು ಇವತ್ತು ಸಮ ಸಮಾಜ ನಿರ್ಮಾಣ ಮಾಡಬೇಕೆನ್ನುವಂಥ ಏನು ನಮ್ಮ ಬಸವಾದಿ ಶರಣರ ಒಂದು ಕನಸಾಗಿತ್ತು, ಆ ಕನಸನ್ನು ನನಸು ಮಾಡುವ ಸಲುವಾಗಿ ಇವತ್ತು ಕುಲಕ್ಕೊಬ್ಬ ಶರಣನನ್ನು ಇವತ್ತು ಯಾವ ರೀತಿಯ ಬಸವಣ್ಣನವ್ರು ಮಾಡಿದರು, ಅದೇ ಮಾದರಿಯಲ್ಲಿ ಇವತ್ತಿನ ದಿವಸ ಯಾವ ಯಾವ ಸಮುದಾಯಕ್ಕೆ ಅಂಬಿಗರ ಚೌಡಯ್ಯ ಆಗಿರ್ಬೋದು, ಕನಕದಾಸ ಆಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಇವತ್ತು ಜಕಣಾಚಾರ್ಯ ಆಗಿರ್ಬೋದು, ವಿಶ್ವಕರ್ಮ, ಎಲ್ಲ ಸಮುದಾಯಗಳ ಇವತ್ತು ಶರಣರ ಜಯಂತಿಯನ್ನು ಇವತ್ತು ಸರ್ಕಾರದಲ್ಲಿ ಆಚರಣೆ ಮಾಡುವ ಮುಖಾಂತರ ಆ ಸಮುದಾಯಕ್ಕೆ ಗೌರವವನ್ನು ಕೊಟ್ಟಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿದೆ.
ಸರ್, ಈಗ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ದವ್ರು.
ಇವರ ಕಾಂಗ್ರೆಸ್ನವರು ಇವತ್ತಿನ ದಿವಸ ಅವರು ಹತಾಶರಾಗಿದ್ದಾರೆ.
ನಾವು ಏನು ಮಾಡಬೇಕು ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಅವರಿಲ್ಲ. ಇವತ್ತು ಅವರು ಬಂಡವಾಳನ್ನೇ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರಿದ್ದರು. ಇವತ್ತು ಎಲ್ಲರೂ ಕೂಡ ನಾವು ಮಾಡಿಕೊಟ್ಟಂಥ ಯೋಜನೆಗಳಾಗಿರ್ಬೋದು, ನಾವು ಕೊಟ್ಟಂಥ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಇವೆಲ್ಲವನ್ನು ಸ್ಪಂದಿಸಿ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದ ಪರವಾಗಿ ಒಲವು ತೋರ್ತಾ ಇದ್ದಾರೆ.
ಮಲ್ಲು ಮ್ಯಾಗ್ ತೋಲೋಗು.
ನಿಮಗೆಲ್ಲ ಗೊತ್ತದ, ಇವತ್ತು ಪರಿಶಿಷ್ಟ ಜಾತಿ ಇದವರಿಗೆ ಇವತ್ತು ಹದಿನೈದು ಪರ್ಸೆಂಟ್ ಇದ್ದಂಥದ್ದು ಹದಿನೇಳು ಪರ್ಸೆಂಟ್ ಮಾಡಿದ್ದು ಭಾರತೀಯ ಜನತಾ ಪಕ್ಷ. ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಮೂರು ಪರ್ಸೆಂಟ್ ಇದ್ದು ಏಳು ಪರ್ಸೆಂಟ್ ಮಾಡಿದ್ದು ಭಾರತೀಯ ಜನತಾ ಪಕ್ಷ. ಇವತ್ತು ತಳವಾರ ಪರಿವಾರ ಅನ್ನೋದು ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಮಾಡಿದ್ದು ಭಾರತೀಯ ಜನತಾ ಪಕ್ಷ. ಕಾಡು ಕುರುಬ, ಜೇನು ಕುರುಬ, ಸಿದ್ದಿ ಸಮುದಾಯಗಳನ್ನು ಇವತ್ತು ದಿವಸ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಿದ್ದು ಭಾರತೀಯ ಜನತಾ ಪಕ್ಷ. ಇವತ್ತು ಏನು ಮಾಡಿದ್ದಾರೆ ಅವರು ಕಾಂಗ್ರೆಸ್ ಪಕ್ಷದವರು ಈ ಎಲ್ಲ ಸಮುದಾಯಗಳಿಗೆ? ಎಲ್ಲ ಸಮುದಾಯಗಳು ಇವತ್ತಿನ ದಿವಸ ನಮ್ಮ ಪರವಾಗಿವೆ. ಇವತ್ತಿನ ದಿವಸ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎನ್ನುವ ರೀತಿಯಲ್ಲಿ ಇವತ್ತಿನ ದಿವಸ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಇವತ್ತು ಪ್ರಧಾನಮಂತ್ರಿಯಾಗೋದು ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ. ಮತ್ತು ಅದಕ್ಕೆ ಪೂರಕವೆಂಬಂತೆ ಕಲಬುರಗಿ ಮತಕ್ಷೇತ್ರವೂ ಕೂಡ ನಮ್ಮ ಉಮೇಶ್ ಜಾಧವ್ ಅವರು ಕೂಡ ಗೆಲುವಿಗೆ ಇವತ್ತಿನ ದಿವಸ ನಮ್ಮೆಲ್ಲ ಮತ ಬಾಂಧವರು ನಿರ್ಧಾರ ಮಾಡಿದ್ದಾರೆ. ಆದ್ದರಿಂದ ಹತಾಶಗೊಂಡಂಥ ಈ ಕಾಂಗ್ರೆಸ್ ಮುಖಂಡರು, ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು ಇವತ್ತಿನ ದಿವಸ ತಮ್ಮ ಮನಬಂದಂತೆ ಹೇಳಿಕೆಯನ್ನು ಕೊಡುವ ಮುಖಾಂತರ ಇವತ್ತು ಬಿ ಜೆ ಪಿ ಮೇಲೆ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೂ ಕೂಡ ಇವತ್ತು ಮತಬಾಂಧವರು ತಲೆ ಕೆಡಿಸ್ಕೊಳ್ಬಾರ್ದು. ಈ ದೇಶದ ಒಂದು ಹಿತರಕ್ಷಣೆ, ಸುರಕ್ಷತೆ ಮತ್ತು ಜನಕಲ್ಯಾಣ, ಸಮಗ್ರ ಅಭಿವೃದ್ಧಿ ಅಲ್ಲದೆ ಇವತ್ತು ವಿದೇಶದಲ್ಲಿ ಈ ಭಾರತದ ಒಂದು ಪ್ರಜೆಗಳು ಇವತ್ತು ತಲೆ ಎತ್ತಿ ನಿಲ್ಲಬೇಕು ಅಂದ್ರೆ ಭಾರತೀಯ ಜನತಾ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು, ತಾವೆಲ್ಲ ಸಹಕಾರ ಮಾಡಬೇಕೆನ್ನುವಂಥ ಮನವಿಯನ್ನು ತಮ್ಮ ಮುಖಾಂತರ ಮಾಡ್ಕೊಳ್ತಾರೆ. ಧನ್ಯವಾದ.